ಶಿವೋಹಂ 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 ಚಿದಾನಂದರೂಪ ಶಿವೋಹಂ ಶಿವೋಹಂ. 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 ಶಿವೋಹಂ शिवोऽहं शिवोऽहं चिदानन्दरूप शिवोऽहं शिवोऽहम्। शिवोऽहं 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 चिदानन्दरूप शिवोऽहं शिवोऽहम्।
ಎಲ್ಲರಿಗೂ ನಮಸ್ಕಾರ. ನಾಡಿನ ಸಮಸ್ತ ಜನತೆಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಥಾವಿಧಿಯಂತೆ ಅರಮನೆ ಆವರಣದಲ್ಲಿರುವಂತಹ ಶ್ರೀ ತ್ರಿನೇಶ್ವರ ಸ್ವಾಮಿಯವರಿಗೆ ಮಹಾಶಿವರಾತ್ರಿ ಹಬ್ಬದ ಪ್ರಯುಕ್ತ ಜಿಲ್ಲಾ ಖಜಾನೆಯಲ್ಲಿ ಭದ್ರತೆಗಾಗಿ ಇಡಲಾಗಿರುವಂತಹ ಚಿನ್ನದ ಕೊಳಗವನ್ನು ಈ ದಿನ ತರಲಾಗಿದೆ. ಶ್ರೀಮನ್ ಮೈಸೂರು ಮಹಾರಾಜರಾದಂತಹ ಜಯಚಾಮರಾಜೇಂದ್ರ ಒಡೆಯರವರ ಅಭಿಲಾಷೆಯಂತೆ ಮಹಾಶಿವರಾತ್ರಿ ದಿನ ಎಲ್ಲ ಭಕ್ತಾದಿಗಳಿಗೂ ಕೂಡ ಈ ಒಂದು ಕೊಳಗದ ದರ್ಶನವನ್ನು ಮಾಡಿಸುವಂಥ ಸದುದ್ದೇಶದಿಂದ ಈ ದಿನ ತಂದು ಶುಚಿಗೊಳಿಸಿ ದೇವರಿಗೆ ಧಾರಣೆ ಮಾಡುವಂಥ ವಿಚಾರದಲ್ಲಿ ಕ್ರಮ ಕೈಗೊಳ್ಳಲಾಗಿದೆ. ಹಾಗೆ ಪ್ರತಿ ವರ್ಷದಂತೆ ಈ ಸಾಲಿನಲ್ಲಿಯೂ ಸಹ ತ್ರಿನೇಶ್ವರ ಸ್ವಾಮಿಯವರ ಏಕದಶವಾರ ರುದ್ರಾಭಿಷೇಕದೊಂದಿಗೆ ಪ್ರಾತಃ ಕಾಲ ನಾಳೆ ಬೆಳಿಗ್ಗೆ 6 ಗಂಟೆಯಿಂದಲೇ ಶ್ರೀಯವರಿಗೆ ಅಭಿಷೇಕಾದಿಗಳೆಲ್ಲ ಮುಗಿದ ನಂತರ ಕೊಳಗವನ್ನು ಧಾರಣೆ ಮಾಡಿ ಭಕ್ತಾದಿಗಳ ದರ್ಶನಕ್ಕೆ ಮುಕ್ತಗೊಳಿಸಲಾಗ್ತದೆ. ಆದ್ದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀಯವರ ದರ್ಶನವನ್ನು ಸಾವಧಾನವಾಗಿ ಪಡೆಯಬೇಕಾಗಿ ಕೋರುತ್ತೇನೆ. ಹಾಗೆ ನಮ್ಮ ಏನು ಶಿವರಾತ್ರಿಯ ವಿಶೇಷವಾಗಿ ಈ ಬಾರಿ ಶನಿವಾರ ಮತ್ತು ಭಾನುವಾರವೂ ಕೂಡ ದರ್ಶನಕ್ಕಾಗಿ ವ್ಯವಸ್ಥೆಯನ್ನು ಕಲ್ಪಿಸಲಾಗಿದೆ. ಶನಿವಾರ ಮತ್ತು ಭಾನುವಾರವೂ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ದರ್ಶನವನ್ನು ಪಡೆಯಬೇಕಾಗಿ ಕೋರುತ್ತೇನೆ.